ಪಾಕ್ ಸಚಿವನಿಂದ ಟ್ರೋಫಿ ಸ್ವೀಕರಿಸದ ಟೀಂ ಇಂಡಿಯಾ ಭಾರತಕ್ಕೆ ಟ್ರೋಫಿ ಮೆಡಲ್ ತರೋದಕ್ಕೆ ಬಿಸಿಸಿಐ ನಿರ್ಧರಿಸಿದೆ. ಭಾರತ ಟ್ರೋಫಿ ನಿರಾಕರಿಸಿದ ಬೆನ್ನಲ್ಲೇ ವೇದಿಕೆಯಿಂದ ನಖ್ವಿ ಔಟ್. ಟ್ರೋಫಿಯೊಂದಿಗೆ ಹೊರ ನಡೆದ ಎಸಿಸಿ ಮುಖ್ಯಸ್ಥ ನಖ್ವಿ. ಮೊಹಸಿನ್ ನಖ್ವಿ ನಡೆಗೆ ಬಿಸಿಸಿಐ ಅಸಮಾಧಾನ ವ್ಯಕ್ತಪಡಿಸಿದೆ. ಮುಂದಿನ ಐಸಿಸಿ ಸಭೆಯಲ್ಲಿ ಪ್ರತಿಭಟನೆ ಮಾಡುವುದಾಗಿ ಬಿಸಿಸಿಐ ಹೇಳಿಕೆಯನ್ನು ನೀಡಿದೆ. ನೋಡಿ, ಇದಕ್ಕೆ ಹೇಳೋದು ಮರ್ಯಾದೆ ಇಲ್ದವರು ಅಂತ. ನಿರಾಕರಿಸಿದ್ದಾರೆ ಅಂತಂದ್ಮೇಲೆ ಟ್ರೋಫಿನ ಬಿಟ್ಟು ಹೋಗ್ಬೇಕು ತಾನೆ? ಟ್ರೋಫಿನ ತಗೊಂಡೋಗಿರೋದು. ಸೊ ಅದಕ್ಕೆ ಇದೀಗ ಅಸಮಾಧಾನವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಈ ಮೊಹಸಿನ್ ನಖ್ವಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಿದ್ದು. ಸೊ ಈ ಕಾರಣಕ್ಕಾಗಿಯೇ ಅವ್ರ ಹತ್ರ ನಾವ್ಯಾಕೆ ಟ್ರೋಫಿ ತಗೋಬೇಕು ಅಂತ ತಗೊಂಡಿಲ್ಲ. ಇದೀಗ ಬಿ ಸಿ ಸಿ I ನಿರ್ಧರಿಸಿದೆ ಟ್ರೋಫಿಯನ್ನು ಭಾರತಕ್ಕೆ ತೆಗೆದುಕೊಂಡು ಬರೋದಕ್ಕೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂಥ B C C I I C C ಸಭೆಯಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನೋದನ್ನು ಕೂಡ ತಿಳಿಸಿದೆ. ಭಾರತಕ್ಕೆ ಟ್ರೋಫಿ ಮೆಡಲ್ ತರೋದಕ್ಕೆ ಬಿಸಿಸಿಐ ನಿರ್ಧರಿಸಿದೆ.